ನಮಸ್ಕಾರ ಸ್ನೇಹಿತರೆ, Seetha Rama ಧಾರಾವಾಹಿಯಲ್ಲಿ ಸೀತಾಳ ಹುಟ್ಟುಹಬ್ಬ ಎಂದು ಸಿಹಿ ಈಗ ಅಮ್ಮನಂತೆ ಆರತಿ ಮಾಡಿ ದೃಷ್ಟಿ ಬೊಟ್ಟು ಇಟ್ಟು ವಿಶ್ ಕೂಡ ಮಾಡಿದ್ದಾಳೆ. ಸೀತಾ ಕೂಡ ಇತ್ತೀಚೆಗೆ ಖುಷಿಯಾಗಿದ್ದು ಸಿಹಿ ಏನೇ ಮಾಡಿದರೂ ಬೈಯುತ್ತಿಲ್ಲ. ಸೀತಾ ಬದುಕಲ್ಲಿ ರಾಮ ಹೆಚ್ಚಿನ ಪಾತ್ರ ವಹಿಸಿದ್ದು ಸಾಕಷ್ಟು ಬದಲಾಗಿದ್ದಾಳೆ. ಸದಾ ತನ್ನ ಹೊಸ ಜೀವನ ಕಟ್ಟಿಕೊಳ್ಳುವ ಕನಸಿನಲ್ಲಿ ತೇಲಾಡುತ್ತಿದ್ದಾಳೆ. ಇನ್ನು ಸಿಹಿಗೆ ಈಗಲೂ ಸಣ್ಣ ಆತಂಕವಿದೆ. ಎಲ್ಲಿ ತಾನು ಅಮ್ಮನ ಮದುವೆಯ ಬಳಿಕ ಎಲ್ಲರಿಂದ ದೂರಾಗುವೆನೋ ಎಂಬ ಕೊರಗಿದೆ. ಈ ಬಗ್ಗೆ ಸಿಹಿ ಸೀತಾಳ ಬಳಿ ಪ್ರಶ್ನೆ ಮಾಡುತ್ತಾಳೆ. ಫ್ರೆಂಡ್ ಜೊತೆಗೆ ನಿನ್ನ ಮದುವೆಯಾದ ಬಳಿಕ ದೊಡ್ಡ ಮನೆಯಲ್ಲಿ ಮನೆ ತುಂಬಾ ಜನ ಇರುತ್ತಾರೆ, ಆಗಲೂ ನನಗೆ ನೀನು ಇಷ್ಟೇ ಟೈಮ್ ಕೊಡುವುದಕ್ಕೆ ಆಗುತ್ತಾ ಎಂದು ಕೇಳುತ್ತಾಳೆ. ಅದಕ್ಕೆ ಸೀತಾ, ಖಂಡಿತ ನನಗೆ ಮತ್ತೆ ರಾಮ್ ಇಬ್ಬರಿಗೂ ನೀನೇ ಮೊದಲು. ಆ ಮನೆಯಲ್ಲಿ ಜನ ಇರುತ್ತಾರೆ ಹೌದು, ಆದರೂ ನಿನಗೆ ಸಿಗಬೇಕಾದ ಸಮಯವನ್ನ ಕೊಟ್ಟೆ ಕೊಡುತ್ತೇನೆ ಎಂದು ಭರವಸೆಯಿಂದ ಮಾತನಾಡುತ್ತಾಳೆ. ಮದುವೆಯಾದ ಮೇಲೂ ಹೀಗೆ ಇರಬಹುದು ಎಂಬುದು ಸೀತಾಳ ಆಲೋಚನೆ. ಆದರೆ ಭಾರ್ಗವಿ ಯಾವೆಲ್ಲ ಬದಲಾವಣೆಗಳನ್ನ ಮಾಡುತ್ತಾಳೋ ಅದಕ್ಕೆ ಸೀತಾ ಒಗ್ಗಿಕೊಂಡು ಹೋಗುತ್ತಾಳೋ ಅಥವಾ ತಪ್ಪು ಸರಿಗಳನ್ನ ತಾಳೆ ಹಾಕಿ ನ್ಯಾಯಕ್ಕೆ ಬೆಲೆ ತರುವಂತೆ ಮಾಡುತ್ತಾಳೋ ಗೊತ್ತಿಲ್ಲ. ಇನ್ನು ಅಶೋಕ್ ಮನೆಯಲ್ಲೇ ಉಳಿದುಕೊಂಡಿದ್ದಾನೆ. ಆಫೀಸಿಗೂ ಹೋಗದೆ ರಾಮ್ ಕೈಗೂ ಸಿಗದೆ ತನ್ನ ತಲೆಗೆ ಹೊಡೆದವರಾರು? ರುದ್ರಪ್ರತಾಪ್ ಈ ಕೆಲಸ ಮಾಡಿರಬಹುದಾ? ಇಲ್ಲ ಚರಣ್ ಬೇಕಂತಲೇ ತನಗೆ ತೊಂದರೆ ಕೊಟ್ಟಿರಬಹುದಾ? ಭಾರ್ಗವಿ ಏನು ಪ್ಲಾನ್ ಮಾಡಿದ್ದಾರೆ ಎಂದು ಯೋಚಿಸುತ್ತಾ ತಲೆ ಕೆಡಿಸಿಕೊಂಡಿದ್ದಾನೆ. ಅಶೋಕ್ ಮನೆಯಲ್ಲೇ ಇರುವುದಕ್ಕೆ ಪ್ರೇಮ ಕೂಡ ಆತಂಕಗೊಂಡಿದ್ದಾಳೆ. ಅಶೋಕ್ ಮಾತುಗಳನ್ನ ಕದ್ದು ಕೇಳಿಸಿಕೊಳ್ಳಲು ಯತ್ನಿಸಿದ್ದಾಳೆ. ಅಂಜಲಿ ಅಂತೂ ಪ್ರೇಮ ಲೋಕದಲ್ಲಿ ತೇಲಾಡುತ್ತಿದ್ದಾಳೆ. ರಾಮು ಹೆಸರೇಳಿಕೊಂಡು ಬಂದಿರುವ ರುದ್ರಪ್ರತಾಪ್ನನ್ನು ಒಳ್ಳೆಯವನು ಎಂದು ನಂಬಿರುವುದಲ್ಲದೆ ಅವನ ಮಾತುಗಳನ್ನು ಸತ್ಯ ಎಂದು ತಿಳಿದು ಪ್ರೀತಿಸಲು ಕೂಡ ಶುರು ಮಾಡಿದ್ದಾಳೆ. ಮದುವೆಯಾಗಬೇಕು ಎಂಬ ಆಸೆಯನ್ನ ಹೊತ್ತುಕೊಂಡಿದ್ದು ನಿತ್ಯ ಗಂಟೆಗಟ್ಟಲೆ RP ಜೊತೆಗೆ ಫೋನ್ನಲ್ಲಿ ಮಾತನಾಡುತ್ತಿರುತ್ತಾಳೆ. ಪ್ರೇಮ ಮನೆಯಲ್ಲಿ ಅಂಜಲಿ ಇದ್ದಾಗೆಲ್ಲ ಅವಳ ಮೇಲೊಂದು ಕಣ್ಣಿಟ್ಟಿದ್ದು ಅಂಜಲಿ ಮಾತುಗಳನ್ನ ಕದ್ದು ಕೇಳಿಸಿಕೊಂಡಿದ್ದಾಳೆ. ಅಂಜಲಿ ಯಾರನ್ನೋ ಪ್ರೀತಿಸುತ್ತಿದ್ದಾಳೆ ಎಂದು ಅನುಮಾನಗೊಂಡಿದ್ದು ಈ ಬಗ್ಗೆ ಪ್ರಿಯಾಳಿಗೂ ಹೇಳಿದ್ದಾಳೆ. ಆದರೆ ಪ್ರಿಯಾ ತಾಯಿ ಮಾತನ್ನ ನೆಗ್ಲೆಕ್ಟ್ ಮಾಡಿದ್ದಾಳೆ. ಭಾರ್ಗವಿ ಹಗಲಲ್ಲಿ ಸೀತಾರಾಮನ ಮದುವೆಗೆ ತಯಾರಿ ನಡೆಸುತ್ತಿದ್ದು ರಾತ್ರಿ ಮಲಗಿದಾಗ ಕನಸಿನಲ್ಲಿ ತಾನು ಮಾಡಿದ ತಪ್ಪುಗಳಿಂದ ನೋವು ಅನುಭವಿಸುತ್ತಿದ್ದಾಳೆ. ಇತ್ತೀಚೆಗೆ ಭಾರ್ಗವಿಗೆ ವಾಣಿ ಕನಸಿನಲ್ಲಿ ಬಂದು ಕಾಡುತ್ತಿದ್ದಾಳೆ. ನನ್ನ ಸೊಸೆ ಬರುತ್ತಾಳೆ, ನಿನಗೆ ತಕ್ಕ ಪಾಠ ಕಲಿಸುತ್ತಾಳೆ, ನನ್ನ ಬಳಿ ಕಿತ್ತುಕೊಂಡ ನನ್ನ ಆಸ್ತಿ ಒಡವೆಗಳನ್ನ ಸೀತಾ ಎಲ್ಲವನ್ನೂ ವಾಪಸ್ ತೆಗೆದುಕೊಳ್ಳುತ್ತಾಳೆ ಎಂಬ ಮಾತು ಭಾರ್ಗವಿ ಕಿವಿಗೆ ಬೀಳುತ್ತಿದೆ. ಭಾರ್ಗವಿ ಕೈಯಲ್ಲಿ ಸತ್ಯವನ್ನ ಅರಗಿಸಿಕೊಳ್ಳಲಾಗದೆ ಒದ್ದಾಡುತ್ತಿದ್ದಾಳೆ. ಭಾರ್ಗವಿ ನಿತ್ಯ ಕನಸಿನಲ್ಲಿ ವಾಣಿ ಬಗ್ಗೆಯೇ ಕನವರಿಸುತ್ತಾ ಕಣ್ಣೀರು ಹಾಕುತ್ತಿದ್ದಾಳೆ. ಬಹುಶಃ ಅವಳ ಆತ್ಮಸಾಕ್ಷಿ ಹೀಗೆಲ್ಲ ಮಾಡಿಸುತ್ತಿರಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.